Hi friends, welcome to Cu Jagan vlogs. Friends, ಸುಮಾರು ಜನ ಮಹೇಂದ್ರನ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳಿದ್ದೀರಾ. ಅದಕ್ಕಾಗಿ ಮಹೇಂದ್ರನ ಬಗ್ಗೆ ನಿಮಗೊಂದು ಇನ್ಫಾರ್ಮೇಶನ್. ಮಹೇಂದ್ರನನ್ನು 2018ರಲ್ಲಿ ಚನ್ನಪಟ್ಟಣ ರಾಮನಗರ ಭಾಗದಲ್ಲಿ ಕ್ಯಾಪ್ಚರ್ ಮಾಡ್ತಾರೆ. ಅಭಿಮನ್ಯು, ಕೃಷ್ಣ, ಧನಂಜಯ, ವಿಕ್ರಮ, ಪ್ರಶಾಂತ, ಹರ್ಷ ಇವರ ನೇತೃತ್ವದಲ್ಲಿ ಸೆರೆ ಹಿಡಿತಾರೆ. ಈತನ ವಯಸ್ಸು ಬಂದು 41 ವರ್ಷ. ಹೈಟ್ ಬಂದು 2.80 ಮೀಟರ್ಸ್, ಲೆಂತ್ ಬಂದು 3.45 ಮೀಟರ್, ತೂಕ ಬಂದು 4800 ಕೆಜಿ. ಇದನ್ನು ಪಳಗಿಸಿದಂಥ ಮಾವುತರ ಹೆಸರು ಮಲ್ಲಿಕಾರ್ಜುನ ಮತ್ತು ರಾಜಣ್ಣ ಅಂತೇಳಿ, ಇಬ್ಬರು ಸಹ ಮಾವುತರೇ. ಈ ಆನೆಯನ್ನು ಮತ್ತಿಗೂಡು ಕ್ಯಾಂಪಲ್ಲಿ ಪಳಗಿಸ್ತಾರೆ. ತುಂಬ ಸೌಮ್ಯ ಸ್ವಭಾವದ ಆನೆ, ಅತಿ ಬೇಗ ಪಳಗುತ್ತದೆ. ಈತ ಶ್ರೀರಂಗಪಟ್ಟಣ ದಸರಾದಲ್ಲಿ ಆಲ್ರೆಡಿ ಭಾಗವಹಿಸ್ತಾ ಇದ್ದಾನೆ. ಮೊದಲ ವರ್ಷವೇ ಈತ ಶ್ರೀರಂಗಪಟ್ಟಣದ ಅಂಬಾರಿಯನ್ನು ಹೊತ್ತಿದ್ದಾನೆ. ತುಂಬ ಖುಷಿಯ ವಿಚಾರ. ಹಾಗೂ ಕಾರ್ಯಾಚರಣೆಯಲ್ಲಿ ಎತ್ತಿದ ಕೈ, ಅಭಿಮನ್ಯುವಿನ ಶಿಷ್ಯ ಅಂತಾನೆ ಎಲ್ಲ ಬಣ್ಣಿಸೋದು ಈತನನ್ನ. ಹುಲಿ ಕಾರ್ಯಾಚರಣೆ ಆಗಲಿ, ಕಾಡಾನೆ ಕಾರ್ಯಾಚರಣೆ ಆಗಲಿ ಹೆದರುವುದಿಲ್ಲ, ತುಂಬ ಧೈರ್ಯವಾಗಿ ಮುನ್ನುಗ್ಗುತ್ತಿದ್ದಾನೆ. ನೋಡಿ, ಮೊನ್ನೆ ಅಭಿಮನ್ಯುವಿನ ಆಬ್ಸೆನ್ಸಿಯಲ್ಲಿ ಬನ್ನೇರುಘಟ್ಟದಲ್ಲಿ ಹೋಗಿ ಮಕ್ನಾನೆಯನ್ನು ಸೆರೆ ಹಿಡಿದು ಕಾರ್ಯಾಚರಣೆ ಮಾಡಿದ್ದಾರೆ. ಈತ ಮತ್ತೆ ಭೀಮಾ ಅವರ ಮುಂದಾಳತ್ವದಲ್ಲಿ ಈ ಕಾರ್ಯಾಚರಣೆ ಯಶಸ್ವಿಯಾಗಿ ಮಾಡಿದ್ದಾರೆ. ಈ ನಡುವೆ ಮಹೇಂದ್ರನನ್ನು ಬಳ್ಳೆಗೆ ಶಿಫ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಹೇಗೋ ಕಷ್ಟಪಟ್ಟು ಆತನನ್ನು ಇಲ್ಲೇ ಬಾಕಿ ಮಾಡಿದ್ದೇವೆ. ಯಾಕೆಂತಂದ್ರೆ ಕೊಡಗು, ಚಿಕ್ಕಮಗಳೂರು, ಹಾಸನ, ಸಕಲೇಶ್ಪುರ ಈ ಭಾಗಗಳಲ್ಲಿ ಅತಿ ಹೆಚ್ಚು ಕಾಡಾನೆಗಳು ಮತ್ತು ಹುಲಿಯ ಹಾವಳಿ ಹೆಚ್ಚಿರೋದರಿಂದ ಮಹೇಂದ್ರನನ್ನು ಇಲ್ಲಿಯೇ ಇರಬೇಕು ಅಂತ ಹೇಳಿದೆವು. ಯಾಕೆಂತ ಹೇಳಿದರೆ ಇನ್ನೆರಡು ವರ್ಷದಲ್ಲಿ ಅಭಿಮನ್ಯು ರಿಟೈರ್ಡ್ ಆಗುತ್ತೆ. ಆಗುವಷ್ಟು ಅಭಿಮನ್ಯುಟ್ಟಿಗೆ ಇನ್ನೂ ಸೇರಿ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ನಮ್ಮ ಆಸೆ. ಅದರಿಂದ ಈತನನ್ನು ಇಲ್ಲೇ ಉಳಿಸಿಕೊಂಡೆವು. ಆನೆ ಎಲ್ಲಿದ್ದರೇನು, ಕರ್ನಾಟಕದ ಆನೆ ಅಷ್ಟೇ, ಬೇಜಾರೇನಿಲ್ಲ. ಬಳ್ಳೆಗೆ ಹೋದರೆ ಈತನ ಕಾರ್ಯಾಚರಣೆ ಇನ್ನು ಕಷ್ಟ ಆಗುತ್ತೆ. ಅಲ್ಲಿಂದ ಬಂದು ಇಲ್ಲಿ ತಲುಪೋ ಗಂಟ ಸಮಯ ಮೀರಿ ಹೋಗುತ್ತೆ. ಅದರಿಂದ ಅವನು ಇಲ್ಲಿದ್ದರನ್ನೇ ತುಂಬ ಒಳ್ಳೇದಲ್ವಾ. ಮಹೇಂದ್ರನ ಬಗ್ಗೆ ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ friends. Okay, thank you. Subscribe ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.